Hi all, welcome back to the channel ShakkuDhanu Kannada vlog. So ಇವತ್ತು ಗೌರಿ ಹಬ್ಬ, ಅದಕ್ಕೆ ಬೆಳಗ್ಗೆ ಸಿಂಪಲ್ಲಾಗಿ ಖಾರ ಪೊಂಗಲ್ ಮಾಡಿಬಿಟ್ಟು ಬೇ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾರ್ನಿಂಗ್ ಟಿಫನ್ಗೆ ಇಲ್ಲಿ ಖಾರ ಪೊಂಗಲ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ vlog ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ಮಧ್ಯಾಹ್ನ ಮೂರು ಗಂಟೆ ಹಂಗೆ ಗಣೇಶ ತರಕ್ಕೆ ಹೋಗೋಣ ಅಂತೇಳಿ ನಮ್ಮ ಮಾವ ಹೇಳಿದರು. ಸೊ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ. ಇವತ್ತು ಹೆಂಗಿದ್ರು ಮಕ್ಳಿಗೂ ರಜೆ ಇತ್ತಲ್ವ, ಸೊ ಲೈಟಾಗಿ ಟಿಫನ್ನ ಖಾರ ಪೊಂಗಲ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಹೆಂಗಿದ್ರು ಬಾಕ್ಸ್ ಕಟ್ಟೋದಿರಲ್ಲ, ಬಾಕ್ಸ್ ಕಟ್ಟಿದ್ರೆ ಆರೋಗುತ್ತೆ ಅಂತ ಬ ಸ್ಕೂಲ್ ಇರೋ ದಿನಗಳಲ್ಲಿ ನಾನು ಈ ಥರ ಎಲ್ಲ ಬ್ರೇಕ್ಫಾಸ್ಟ್ ಮಾಡೋದೇ ಇಲ್ಲ. ಖಾರ ಪೊಂಗಲ್ ಆಗಿರ್ಬೋದು, ಬಿಸಿಬೇಳೆ ಬಾತ್, ಈ ಥರದ್ನೆಲ್ಲ ನಾನು ಬಾಕ್ಸ್ ಕಟ್ಟೋದು ದಿನ ಸ್ವಲ್ಪ ಸ್ಕ್ರಿಪ್ ಸ್ಕಿಪ್ ಮಾಡ್ತೀನಿ. ಯಾಕೆಂದರೆ ಇದೆಲ್ಲ ಬಾಕ್ಸಲ್ಲೆಲ್ಲ ಆರೋದ್ರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ. ಇನ್ನು ಖಾರ ಪೊಂಗಲ್ ಜೊತೆಗೆ ಚಟ್ನಿ ಕೂಡ ಮಾಡಿದ್ದೆ. ಸೊ ಧನು ಟಿಫನ್ ತಿನ್ಕೊಂಡು ಅಂಗಡಿಗೆ ಹೋದರು. ಇನ್ನು ನನ್ನ ಮಗಳಿಗೂ ಟಿಫನ್ ಎಲ್ಲ ತಿನ್ನಿಸ್ಬಿಟ್ಟು ಮಲಗಿಸ್ದೆ. ಇವಾಗ ಅರೌಂಡ್ ಒಂದು ಲೆವೆನ್ ತರ್ಟಿ ಆಗಿದೆ. ಇವಾಗ ಬಾಗಿಲು ತೊಳೆದ್ಬಿಡೋಣ ಅಂತೇಳಿ ಬಾಗಿಲು ತೊಳಿತಾ ಇದ್ದೀನಿ. ಇನ್ನು ನೆನ್ನೆನೇ ತೊಳಿಬೇಕಿತ್ತು, ಬಟ್ ನೆನ್ನೆ ಕೆಲಸ ಮನೆ ಒಳಗಡೆ ಮೆಸ್ಸು, ಈ ಕಿ ವಿಂಡೋ ಕ್ಲೀನಿಂಗ್ ಎಲ್ಲ ಇತ್ತಲ್ಲ, ಹಾಗಾಗಿ ಟೈಮೇ ಸಾಕಾಗಿಲ್ಲ. ಅದಕ್ಕೆ ಇವಾಗ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಟ್ರೆ, ಸೊ ಮಧ್ಯಾಹ್ನದಷ್ಟರಲ್ಲಿ ಬಾಗಿಲು ತೊಳೆದಿದ್ದೆಲ್ಲ ಆಗೋದ್ರೆ ಅದಾದಮೇಲೆ ಒಳಗಡೆ ಕೆಲಸ ಎಲ್ಲ ಮನೆ ಒರೆಸೋದಾಗಿರ್ಬೋದು, ಮತ್ತು ನಾವು ಗಣೇಶನ ತರಕ್ಕೆಲ್ಲ ಹೋಗ್ಬೇಕಿತ್ತಲ್ಲ, ಆ ಕೆಲಸ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತೇಳಿ ಇಲ್ಲಿ ನಾನು ಪೈಪ್ ಹಾಕೊಂಡು ಬಾಗಿಲು ತೊಳ್ಕೊಂಬಿಡ್ತೀವಿ ನಾವು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಮಾಪಿಂಗ್ ಎಲ್ಲ ಮುಗಿಸೋ ಮುಗಿಸ್ಕೊಂಡು ನಾವು ರೆಡಿ ಆಗಿಬಿಟ್ಟು ಹೊರಟ್ವಿ. ಮನೆ ಬಿಡೋಷ್ಟರಲ್ಲೇ ಆಲ್ಮೋಸ್ಟ್ ಒಂದು ಐದು ಗಂಟೆನೇ ಆಗೋಗಿತ್ತು. ಸೊ ಇವಾಗ ಮನೆ ಬಿಟ್ಟು ಹೋಗ್ತಾ ಇದ್ವಿ. ನೆಲಮಂಗ್ಲಕ್ಕೆ ಹೋಗೋಣ ಈ ಸಲ ಗಣೇಶ ತರಕ್ಕೆ ಅಂತೇಳಿ ನೆಲಮಂಗ್ಲಕ್ಕೆ ಹೋಗ್ತಾ ಇದ್ವಿ. ಪ್ರತಿ ಸಲ ಇಲ್ಲೇ ನಮ್ಮ ನಿಯರ್ ಬೈಯಲ್ಲೇ ತೊಗೊಬಿಡ್ತಾ ಇದ್ವಿ. ಬಟ್ ಈ ಸಲ ಬಿಡಿ ಹೂವು ಎಲ್ಲ ತೊಗೋಬೇಕಿತ್ತಲ್ವ, ಇಲ್ಲೆಲ್ಲ ಹೋಗಿ ತೊಗೋಬೇಕು ಅಂದರೆ ಸಾರಕ್ಕಿ ಸಿಗ್ನಲ್ ಹೋಗಬೇಕು. ಸೊ ಅಲ್ಲಿಗೂ ಒನ್ ಅವರ್ ಬೇಕು ನಮ್ಮ ಮನೆಯಿಂದ. ನೆಲಮಂಗ್ಲಕ್ಕೂ ನೈಸ್ ರೋಡಲ್ಲಿ ಒನ್ ಅವರ್ ಬೇಕಲ್ವ. ಸೊ ಇದೇ ಆರಾಮಾಗಿ ನೆ ನೆಲಮಂಗ್ಲಕ್ಕೆ ಹೋಗಿ ಬಂದ್ಬಿಡೋಣ. ಗಣೇಶನಿಗೆ ಗಣೇಶ ಹಾಗೆ ಹೂವು ಮತ್ತು ಐಟಮ್ ಎಲ್ಲ ಏನು ಬೇಕಲ್ಲ ಎಲ್ಲನೂ ನೆಲಮಂಗ್ಲದಲ್ಲೇ ತೊಗೊಂಬಂದ್ಬಿಡೋಣ ಅಂತೇಳಿ ಅಪ್ಪ ಇವಾಗ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ನಾನು, ನಮ್ಮ ಅತ್ತೆ, ನಮ್ಮ ಮಾವ, ಹಾಗೆ ವಸಂತ ಅಂಕಲ್ ಅಂದರೆ ನಮ್ಮ ಮಾವನ ಫ್ರೆಂಡು, ಹಾಗೆ ನಮ್ಮ ನಾದಿನಿ ಮಕ್ಕಳು, ನನ್ನ ಮಕ್ಕಳು, ಇಷ್ಟು ಜನನೂ ಹೋಗ್ತಾ ಇದ್ವಿ.
ಇನ್ನು ಹಾಗೆ ಆನ್ the way ಅರ್ಶಿನಗುಂಟೆಯಲ್ಲಿ ಇದು ಮಲೆನಾಡು ಹೋಳಿಗೆ ಮನೆ ಇದೆಯಲ್ವ, ಇಲ್ಲಿ ಒಬ್ಬಟ್ಟೆಲ್ಲ ಲಾಸ್ಟ್ ಟೈಮು ಮಾ ನನ್ನ ಬರ್ಡೇಲಿ ಒಂದು ಮಾತುಕತೆ ಇತ್ತಲ್ಲ ನಮ್ಮ ಮನೇಲಿ, ಆ ಫಂಕ್ಷನ್ಗೆಲ್ಲ ಇದರಿಂದನೇ ಒಬ್ಬಟ್ಟು ತರಿಸಿದ್ದು. ಸೊ ಚೆನ್ನಾಗಿತ್ತು. ಹಾಗಾಗಿ ಒಬ್ಬಟ್ಟು ಮತ್ತು ಕರ್ಜಿಕಾಯಿ, ರವೆ ಉಂಡೆ ಈ ಥರ ಏನು ಗಣೇಶನ ಮುಂದೆಗೆ ಇಡೋಕ್ಕೆ ಅಂತೇಳಿ ಪ್ಲೇ ಬೇಕಲ್ಲ ಸ್ವೀಟ್ ಐಟಮು ಸ್ನ್ಯಾಕ್ಸ್ ಥರದ್ದು, ಅದನ್ನೆಲ್ಲ ತೊಗೊಬರೋಕ್ಕೆ ಅಂತೇಳಿ ಅಪ್ಪ ಮತ್ತು ಅಮ್ಮ ಹೋಗಿದ್ದಾರೆ. ಇನ್ನು ಮಕ್ಕಳೆಲ್ಲ ಇದ್ದಿದ್ರಿಂದ ನಾನು ಕಾರಲ್ಲೇ ಇದ್ದೆ, ಕಾರಿಂದ ಇಳಿಲೇ ಇಲ್ಲ. ಯಾಕೆಂದರೆ ನಮ್ಮ ಮನೆ ಮಕ್ಕಳೆಲ್ಲ ಎಲ್ಲ ಅಲ್ಟ್ರಾ ಲೆಜೆಂಡ್ಗಳು. ಸೊ ಅವ್ರನ್ನ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ನಾವು ಇಳಿದ್ರೆ ಅಂತೇಳಿ ನಾನು ಇಳಿಲೇ ಇಲ್ಲ. ಅವರೇ ಹೋಗಿ ಎಲ್ಲ ಐಟಮ್ಸ್ನೆಲ್ಲ ತೊಗೊಂಬಂದರು. ಇನ್ನು ದೇವ್ ದೇವ್ರ ತರಕ್ಕೆ ಹೋಗ್ತಾ ಇದೀವಲ್ವ, ಸೊ ಡ್ರೆಸ್ಸೆಲ್ಲ ಹಾಕ್ಕೊಂಡೋದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ನಾನು ಸ್ಯಾರಿನ ಹಾಕ್ಕೊಂಡು ಹೋಗ್ತಾ ಇದ್ವಿ. ಇವಾಗ ತೊಗೊಂಬಂದರು. ಹಾಗೆ ನಾವು ಕೂಡ ಇವಾಗ ನೆಲಮಂಗ್ಲಕ್ಕೆ ಬಂದಿದ್ವಿ. ಹಾಗೆ ಅಪ್ಪ ಮಕ್ಳಿಗೆಲ್ಲ ಬಟ್ಟೆ ಕೊಡಿಸ್ತೀನಿ ತೊಗೊಂಬಿಡಿ ಅಂತೇಳಿ ಇವಾಗ ಇಲ್ಲಿ ಒಂದು wholesale garments, B M wholesale garments ಅಂತೇಳಿ ಇಲ್ಲಿ ಕರ್ಕೊಂಬಂದಿದ್ದಾರೆ ನೆಲಮಂಗ್ಲದಲ್ಲಿ. ಸೊ ನೋಡ್ತಾ ಇದ್ವಿ. ಬಟ್ ಏನು ಗೊತ್ತಾ, ಸೆಲೆಕ್ಷನ್ ಮೇಲೆ ಡಿಪೆಂಡ್ ಇರುತ್ತೆ ಇಲ್ಲಿ ಬಟ್ಟೆಗಳು. ಕೆಲವೊಂದು ಕ್ವಾಲಿಟಿ ಆಗಿರೋದು ಇದೆ, ಕೆಲವೊಂದು ಚೆನ್ನಾಗಿಲ್ಲದೆ ಇರೋದು ಇದೆ. ಬಟ್ ನೋಡಿ ತಗೋಬೇಕು. ಅಂದರೆ ಇವಾಗ ಹೆಂಗೆ ಅಂದರೆ ಒಂದು ಹತ್ತು ಬಟ್ಟೆಯಲ್ಲಿ ಒಂದು ಎರಡು ಬಟ್ಟೆ ಹುಡುಕ್ಬೇಕು ಆ ಥರ. ಸೊ ನಾವು ಅಷ್ಟೇ ಹುಡುಕಿ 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 ಚೆನ್ನಾಗಿರೋವನ್ನೇ ತೊಗೊಂಡೆ. ಸೊ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಏನೇನು ತೊಗೊಂಡೆ ಅಂತೇಳಿ. ಇನ್ನು ನನ್ನ ಮಗಳಿಗೆ ನನ್ನ ಮಗನಿಗೆ ತೊಗೊಂಡ್ವಿ. ನನ್ನ ಮಗಂಗೆ ಒಂದು ಎರಡು ಜೊತೆ ತೊಗೊಂಡೆ, ನನ್ನ ಮಗಳಿಗೆ ಒಂದು ಐದು ಜೊತೆ ತೊಗೊಂಡೆ. ಹಾಗೇನೇ ನಮ್ಮ ನಾದಿನಿ ಮಕ್ಳಿಗೂ ಅವರು ಎರಡೆರಡು ಜೊತೆ ತೊಗೊಂಡ್ರು. ಅದಾದಮೇಲೆ ನಾವು ಕೂಡ ಇಲ್ಲಿ ಪಕ್ಕದಲ್ಲೇ ಒಂದು ಹೋಟೆಲ್ ಇತ್ತು. ಸೊ ಹೋಟೆಲ್ಗೆ ಅಂತೇಳಿ ಸ್ನ್ಯಾಕ್ಸು ಊಟಕ್ಕೆ ಅಂತೇಳಿ ಬಂದಿದ್ವಿ. ಎಲ್ಲರೂ ಮಸಾಲೆ ದೋಸೆ, ಪಾನಿಪುರಿ ಎಲ್ಲ ತೊಗೊಂಡು ತಿಂತಾಯಿದ್ವಿ. ಇನ್ನು ನಮ್ಮನೇಲಂತೂ ಈ ಥರ ಹೊರಗಡೆ ಬಂದಾಗಂತೂ ಔಟ್ಸೈಡ್ ತಿಂಡಿ ತಿಂದೇ ತಿಂತೀವಿ, ನಾವೇನು ಅಂತ ತಿನ್ನಲ್ಲ ಅಂತೆಲ್ಲ ಏನು ಹೇಳಲ್ಲ. ಅಪ್ಪನ ಜೊತೆ ಆಗಲಿ ಧನದ ಜೊತೆ ಆಗಲಿ ಬಂದರೆ ಈ ಥರ ಹೊರಗಡೆ ಊಟ ಆಗಿರಲಿ ಅಥವಾ ಸ್ನ್ಯಾಕ್ಸ್ ಆಗಿರಲಿ ಕೊಡ್ಸೇ ಕೊಡಿಸ್ತಾರೆ. ಇನ್ನು ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ಮಕ್ಕಳೆಲ್ಲ ಕಾರಲ್ಲೇ ಕುಂತಿದ್ವಿ. ಯಾಕೆಂದರೆ ಇನ್ನು ಮಕ್ಕಳನ್ನ ಹಿಡ್ಕೊಬೇಕಲ್ಲ ಅಂತೇಳಿ ಅಪ್ಪ ಮತ್ತು ಅಮ್ಮ ಹೂವು ಮತ್ತು ಗದ್ಗೆ ಅಂಗಡಿ ಸಾಮಾನು ಏನೇನು ಐಟಮ್ ಬೇಕಲ್ಲ ಎಲ್ಲ ತೊಗೊಂಬಂದು ಕಾರಲ್ಲಿ ಇಡ್ತಾಯಿದ್ರು. ಇನ್ನು ನಾನು ಕೂಡ ಒಂದ್ಸಲ ಗದ್ಗೆ ಅಂಗಡಿಗೆಲ್ಲ ಐಟಮ್ಗೆ ಅಂತೇಳಿ ಹೋಗಿದ್ದೆ. ಬಟ್ ನನ್ನ ಮಕ್ಕಳು ಮೇಂಟೈನ್ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ. ಇವ್ರು ನಾಲ್ಕು ಜನ ಒಂದೇ ತಾವು ಸೇರ್ಕೊಂಬಿಟ್ರೆ ಅಂತೂ ಒಬ್ರಿಗೆ ಹೊಡೆಯೋದು, ಒಬ್ರು ಜಗಳ ಮಾಡೋದು ಈ ಥರ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಎಲ್ಲೂ ಹೋಗಿಲ್ಲ, ಕಾರಲ್ಲೇ ಕುಂತಿದ್ದೆ. ಅಪ್ಪನೂ ಅಮ್ಮನೇ ತೊಗೊಂಬಂದರು. ಇನ್ನು ನಾವು ಮನೆಗೆ ಬಂದಾಗ ಒಂಬತ್ತುವರೆ ಆಗಿತ್ತು. ಇನ್ನು ಗಣೇಶಂಗೆ ಸ್ವಲ್ಪ ದೃಷ್ಟಿ ಥರ ಅಂದರೆ ಈಡ್ಗಾಯಿ ಥರ ಹೊಡೆದ್ಬಿಟ್ಟು ಮನೆ ಒಳಗಡೆ ಕರ್ಕೊಂಡ್ವಿ. ಇನ್ನು ಗಣೇಶನ ತರುವಾಗ ನಾವು ತಟ್ಟೆಲಿ ಏನು ಐಟಮ್ ಇಟ್ಕೊಂಡಿರ್ತೀವಿ ಮತ್ತು ಅಲ್ಲಿ ಯಾವ ಥರ ತೊಗೊಳ್ತೀವಿ ಅನ್ನೋದನ್ನೆಲ್ಲ ನಾನು ಲಾಸ್ಟ್ ಇಯರ್ ವ್ಲಾಗಲ್ಲಿ ಇನ್ ಡೀಟೇಲ್ ಆಗಿ ಹೇಳಿದ್ದೀನಿ. ಆ vlog ನ ನಾನಿಲ್ಲಿ ಎಂಡ್ ಕಾರ್ಡಲ್ಲಿ ಮತ್ತು ಐ ಕಾರ್ಡಲ್ಲಿ ಎರಡು ಕಡೆನೂ ಹಾಕ್ತೀನಿ. ಒಂದ್ಸಲ ಚೆಕ್ಔಟ್ ಮಾಡಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ದೇವ್ರ ಮನೆಗೇನೆ ಇಟ್ಬಿಡೋಣ, ಬೆಳಗ್ಗೆ ಅರ್ಚಕರು ಬಂದಾಗ ದೇವ್ರ ಮನೆಯಿಂದ ಆಚೆ ತೆಗಿಯೋಣ ಗಣೇಶನ ಅಂತೇಳಿ ಇಲ್ಲಿ ಅಮ್ಮ ದೇವ್ರ ಮನೇಲೇನೆ ಇಡ್ತಾ ಇದ್ದಾರೆ.
So hi all, welcome back to this channel. So ಇವಾಗ ಒಂಬತ್ತುವರೆಗೆ ಮನೆಗೆ ಬಂದ್ವಿ. ಅಡುಗೆ ಕೂಡ ಆಯಿತು, ಬಿಜಲಾರ್ಬೇಕು, ಊಟ ತಿನ್ನಿಸ್ಬೇಕು ನನ್ನ ಮಗಳಿಗೆ. ಸೊ ಅಲ್ಲಿ ಹೋಟೆಲಲ್ಲಿ ಅವಳೇನೋ ತಿನ್ನಲೇ ಇಲ್ಲ ಜಾಸ್ತಿ, ಆಯಿತಾ? ಜಾಸ್ತಿ ಎಲ್ಲ ಏನೂ ತಿಂದಿಲ್ಲ. ಎರಡು ಪಾನಿಪುರಿ ಪೀಸ್ ತಿಂದ್ಲು, ಅಂದರೆ ಪೂರಿದು ಎರಡು ಪೀಸ್ ತಿಂದ್ಲು, ಪ್ಲಸ್ ಒಂದು ಸ್ವಲ್ಪ ದೋಸೆ ತಿಂದ್ಲು ಅಷ್ಟೇನೆ, ಬೇರೆ ಇನ್ನೇನು ತಿನ್ನಲೇ ಇಲ್ಲ ಅವಳು. ಹಾಗಾಗಿ ಬೇಗ ಬೇಗ ಊಟ ಮಾಡಿಸ್ಬೇಕು. ಊಟ ಅಡುಗೆ ಕೂಡ ರೆಡಿ ಆಯ್ತು. ಇವಾಗ ಬಂದಿದ ತಕ್ಷಣ ನಾನು ಡ್ರೆಸ್ ಕೂಡ ಚೇಂಜ್ ಮಾಡಿದೆ. ಫಸ್ಟ್ ಅಡುಗೆ ಮಾಡ್ಬಿಡೋಣ ಅಂತೇಳಿ ಅಡುಗೆ ಮಾಡಿದೆ. ಸೊ ಸೊ ಅನ್ನ ಎಲ್ಲ ಆಗಿದೆ, ಬಟ್ ಇನ್ನೂ ಸ್ವಲ್ಪ ವಿಜಲ್ ಆರಿಲ್ಲ. ಅದು ವಿಜಲ್ ಆರಿದ ತಕ್ಷಣ ಊಟ ಮುಗಿಸ್ಬೇಕು. ಸೊ ನಾವು ಬರೋ ಅಷ್ಟರಲ್ಲಿ ಧನು ಕೂಡ ಬಂದಿದ್ರು. ಹೊರಗಡೆ ಏನೋ ಕೆಲಸ ಮಾಡ್ತಾ ಇದ್ದೆ ಧನು ಮತ್ತೆ ಮಗ. ಹಾಗೇನೇನೆ ನಾವು ಕೂಡ ಸ್ವಲ್ಪ shopping ಎಲ್ಲ, ಅಂದ್ರೆ ಮಕ್ಳಿಗೆಲ್ಲ ಅಪ್ಪ ಬಟ್ಟೆ ಕೊಡ್ಸಿದ್ರು. ಸೊ ಸ್ವಲ್ಪ ಬಟ್ಟೆಗಳು ಕೂಡ ತಗೊಂಬಂದೆ. ಯಾವ್ಯಾವ ತಗೊಂಬಂದೆ ಅಂತೇಳಿ ನಾನು ತೋರಿಸ್ತೀನಿ ನಿಮ್ಗೆ, ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ, ಓಕೆನಾ? ಅದರಲ್ಲಿ ಕೆಲವೊಂದು ನನ್ನ ಸೆಲೆಕ್ಷನ್ ಕೂಡ ಇದೆ, ಕೆಲವೊಂದು ಇವಳ ಸೆಲೆಕ್ಷನ್ ಕೂಡ ಇದೆ, ಇನ್ನೊಂದು ನಮ್ಮ ಮಾವನ ಸೆಲೆಕ್ಷನ್ ಕೂಡ ಇದೆ. ಸೊ ಒಂದು ಐದು ಜೊತೆನೇನೋ ತಗೊಂಬಂದ್ವಿ, ಚೆನ್ನಾಗಿದೆ. ಬಟ್ ಅಂದ್ರೆ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ತಗೊಳ್ಬೇಕು, ಅದ್ರ ಮೇಲೆ ಡಿಪೆಂಡ್. ಅಲ್ಲಿ ಏನಂತ ಹೇಳ್ಕೊಳೋ ಥರನೂ ಇಲ್ಲ ಅಥವಾ ಚೆನ್ನಾಗಿಲ್ಲ ಅನ್ನೋ ಥರನೂ ಇಲ್ಲ, ಬಟ್ ಸೆಲೆಕ್ಷನ್ ಮೇಲೆ ಹೋಗುತ್ತೆ ಬಟ್ಟೆಗಳು ಯಾವ ಥರ ಇದೆ ಅನ್ನೋದು. ಸೊ ನಾವು ತಗೊಂಬಂದಿರೋದೆಲ್ಲ ನನ್ಗೆ ಇಷ್ಟ ಆಯ್ತು, ಚೆನ್ನಾಗಿದೆ ಅನ್ನಿಸ್ತು. ಬಟ್ ಸೀರೆ ಎಲ್ಲ ಏನಂತ ಚೆನ್ನಾಗಿರ್ಲಿಲ್ಲ. ಸೊ ನಾವೇನು ಸೀರೆ ಎಲ್ಲ ಏನು ತಗೊಂಡಿಲ್ಲ, ಬಟ್ ಈ ಮಕ್ಳಿಗೆ ಮಾತ್ರ ಬಟ್ಟೆ ತಗೊಂಡ್ ಬಂದ್ವಿ. ಇವಳಿಗೆ ತಗೊಂಬಂದಿರೋದನ್ನ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಸೊ ಇವಾಗ ಇವಳಿಗೆ ಇನ್ನು ಊಟ ತಿನ್ನಿಸ್ಬೇಕು. ಬೆಳಗ್ಗೆ ಎಂಟುವರೆಗೆ ಅರ್ಚಕರು ಬರ್ತಾನೆ ಅಂತ ಹೇಳಿದ್ದಾರೆ. ಸೊ ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ನಾನು ಬೇಗ ಎದ್ಬಿಟ್ಟು ಇಲ್ಲಿ ಒಂದು ಐದೂವರೆ ಅಷ್ಟರಲ್ಲೆಲ್ಲ ಎದ್ಬಿಟ್ಟು ಮನೇಲಿ ಕೆಳಗಡೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಹೋಗ್ಬೇಕು. ಸೊ ಮೇಲ್ಗಡೆ ಮನೇಲಿ ಗಣೇಶನ ಕೂರಿಸ್ತಾ ಇರೋದು. ಹಾಗಾಗಿ ಮೇಲೋದ್ರೆ ಅಲ್ಲೂ ಸ್ವಲ್ಪ ಪೂಜೆ ಕೆಲಸ, ಅದು ಕೆಲಸ, ಅದು ಇದು ಎಲ್ಲ ಇರುತ್ತಲ್ವಾ, ಸೊ ಆ ಕೆಲಸ ಎಲ್ಲ ನೋಡ್ಕೊಬೇಕಾಗತ್ತೆ. ಸೊ I hope ನಿಮ್ಗೆ ಎಲ್ಲರಿಗೂ vlog ಇಷ್ಟ ಆಗುತ್ತೆ ಅಂತೇಳಿ. ನೋಡೋಣ, ಊಟ ಊಟ ಆದಮೇಲೆ vlog ಕಂಟಿನ್ಯೂ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲ ಅಂದರೆ vlog ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನಾಳೆನೇ vlog ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆಲ್ಲರಿಗೂ vlog ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. I hope ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತೇಳಿ. ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. ಸೊ ನೀವೆಲ್ಲ ಯಾವ ಥರ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನೀವೆಲ್ಲ ಯಾವ ಥರ ಸೆಲೆ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳಿ. ಹಾಗೆ ಯಾರ್ಯಾರು ಅಮ್ಮನ ಮನೆಗೆ ಹೋಗಿದ್ದೀರಾ ಅನ್ನೋದನ್ನ ತಿಳಿಸಿ. ನಾನು ನೆಕ್ಸ್ಟ್ ವೀಕ್ ಹೋಗ್ತೀನಿ. ಈ ವೀಕಲ್ಲಿ ಮನೇಲಿ ಇಲ್ಲಿ ಪೂಜೆ ಮಾಡ್ತಾರಲ್ವಾ, ಸೊ ಮನೇಲಿ ಇಲ್ಲಿ ಪೂಜೆ ಮಾಡುವಾಗ ನಾನಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಈ ವೀಕ್ ಹೋಗಿಲ್ಲ. ನೆಕ್ಸ್ಟ್ ವೀಕ್ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ vlog ಕಂಟಿನ್ಯೂ ಮಾಡೋಣ. ನನ್ನ ಮಗಳು ಫಸ್ಟ್ ಊಟ ಮುಗಿಸ್ಬಿಡ್ತೀನಿ, ಅದಾದಮೇಲೆ ಆದರೆ vlog ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇನ್ನು ಆಮೇಲೆ ನಾನು vlog ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಇದು ನೋಡಿ, ಇದು ಒಂದು ಫ್ರಾಕ್ನ ತೊಗೊಂಡ್ವಿ. ಇದು ನಮ್ಮ ಮಾವನ ಸೆಲೆಕ್ಷನ್ನು.
ಚೆನ್ನಾಗಿದೆ ಅಲ್ವಾ? ಬಟ್ ಇದಕ್ಕೆ ಎಲ್ಲ ನಿಜವಾಗ್ಲೂ ಪ್ರೈಸ್ ಅಲ್ಲಿಗೆ ಕ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಪ್ರೈಸ್ ವೈಸ್ ಅಫೋರ್ಡಬಲ್ ಅನಿಸುತ್ತೆ. ಈ ಫ್ರಾಕ್ಗೆ ನಾವು ಸಿಕ್ಸ್ ಹಂಡ್ರೆಡ್ ಪೇ ಮಾಡಿದ್ವಿ. ಸೊ ಪ್ರೈಸ್ ಟ್ಯಾಗು ಕೂಡ ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಾಗ್ತಾ ಇಲ್ಲ ನನಗೆ ವಿಡಿಯೋದಲ್ಲಿ. ಪ್ರೈಸ್ ಟ್ಯಾಗ್ ಬಂದ್ಬಿಟ್ಟು ಫೈ ಸಿಕ್ಸ್ ಹಂಡ್ರೆಡ್ ಇದೆ. ಈ ಫ್ರಾಕ್ಗೆ ನಾವು ಪೇ ಮಾಡಿದ್ದು ಸಿಕ್ಸ್ ಹಂಡ್ರೆಡು. ಪ್ರೈಸ್ ವೈಸ್ ಆದರೆ ಓಕೆ ಅನಿಸುತ್ತೆ. ಬಟ್ ಬಟ್ಟೆನ ನೋಡಿ ನೋಡಿ ಸೆಲೆಕ್ಟ್ ಮಾಡಬೇಕು. ಬಟ್ ಎಲ್ಲ ಥರದ ಬಟ್ಟೆಗಳು ಇದೆ, ಚೆನ್ನಾಗಿರೋದು ಇದೆ, ಚೆನ್ನಾಗಿಲ್ಲದು ಇದೆ. ಬಟ್ ಸೆಲೆಕ್ಷನ್ ಮೇಲೆ ಹೋಗುತ್ತೆ. ಈ ಫ್ರಾಕು ನಾನು ಸೆಲೆಕ್ಟ್ ಮಾಡಿದ್ದು ಅದೇನು ಗೊತ್ತಿಲ್ಲ, ಈ ನಮ್ಮ ಹೆಣ್ಮಕ್ಳುಗಳೇ ಪಿಂಕ್ ಅಂದರೆ ಅಷ್ಟೊಂದು ಇಷ್ಟ ಅನಿಸುತ್ತೆ. ಎಲ್ಲಿ ನೋಡಿದ್ರು ಪಿಂಕ್ನ ಫಸ್ಟು ಕಾಣಿಸ್ಬಿಡುತ್ತೆ. ಸೊ ಇದೊಂದು ಬೇಬಿ ಪಿಂಕ್ ಕಲರ್ದು ಒಂದು ಫ್ರಾಕ್ನ ನಾನಿಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಈ ಫ್ರಾಕ್ಗೆ ಬಂದ್ಬಿಟ್ಟು ನಾವು ಫೈವ್ ಹಂಡ್ರೆಡ್ ರುಪೀಸ್ನ ಪೇ ಮಾಡಿದ್ವಿ. ಸೊ ಚೆನ್ನಾಗಿದೆ ಕೆಳಗಡೆ ಎಲ್ಲ. ನನಗಂತೂ ಈ ಫ್ರಾಕ್ ಸಖತ್ತು ಇಷ್ಟ ಆಯಿತು. ಮತ್ತು ಶಾಕ್ ಆಯಿತು ನನಗೆ ಪ್ರೈಸ್ ಟ್ಯಾಗ್ ನೋಡ್ಬಿಟ್ಟು, ಫೈವ್ ಹಂಡ್ರೆಡ್ ರುಪೀಸು ಪರವಾಗಿಲ್ಲ ಅಲ್ವಾ ಪ್ರೈಸು ಅನ್ನಿಸ್ತು. ಇನ್ನು ಇದು ಕೂಡ ಪಿಂಕ್ ಕಲರಲ್ಲೇ ಇದೆ. ಸೊ ಬೇಬಿ ಪಿಂಕ್ ಮತ್ತು ಟೀ ಶರ್ಟ್ ಮಾತ್ರ ಮಿಕ್ಸ್ ಕಲರ್ ಇದೆ. ಬಟ್ ಕ್ವಾಲಿಟಿನೂ ಚೆನ್ನಾಗಿದೆ, ಹಾಗೆ ಲುಕ್ ವೈಸು ಚೆನ್ನಾಗಿದೆ. ಇದು ಒಂದು ತೊಗೊಂಡೆ. ಇದಕ್ಕೆ ಬಂದ್ಬಿಟ್ಟು ನಾವು ಫೋರ್ ಫಿಫ್ಟಿನ ಪೇ ಮಾಡಿದ್ವಿ. ಮತ್ತು ಇದು ಒಂದು ಸ್ಕರ್ಟ್ ವಿತ್ ಟೀ ಶರ್ಟ್ ತೊಗೊಂಡ್ವಿ. ಇದ್ರ ಜೊತೆಗೆ ಒಂದು ಬ್ಯಾಗ್ ಕೂಡ ಫ್ರೀ ಬಂದಿದೆ. ಸೊ ಇದಕ್ಕೂ ಕೂಡ ನಾವು ಫೋರ್ ಫಿಫ್ಟಿನ ಪೇ ಮಾಡಿದ್ವಿ. ಸೊ ಅಮೌಂಟ್ ಪ್ರೈಸ್ ವೈಸ್ ನನಗೆ ನಾವು ಚೆನ್ನಾಗಿ ಅನಿಸ್ತು. ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಂದರೆ ಪರವಾಗಿಲ್ಲ ಪ್ರೈಸ್ ಕೊಡ್ಬೋದಾ, ಇಲ್ಲ ಜಾಸ್ತಿ ಆಯಿತಾ, ಅಥವಾ ಯಾವ ಥರ ಅನ್ನಿಸ್ತು ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನನಗೆ ಏನಂದರೆ ಆ ಪ್ರೈಸ್ ಓಕೆ ಅನ್ನಿಸ್ತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದೊಂದು ಸಿಂಪಲ್ ಕಾಟನ್ ಫ್ರಾಕ್ನ ತೊಗೊಂಡೆ. ಇದು ಬಂದ್ಬಿಟ್ಟು two seventy rupees, pure cotton. So ಚೆನ್ನಾಗಿತ್ತು, ಕಾಟನ್ ಫ್ರಾಕ್ ಚೆನ್ನಾಗಿದೆ ಅಂತೇಳಿ ತೊಗೊಂಡೆ.
ನನ್ನ ಮಕ್ಳಿಗೆ ಯಾವ ಥರ ಬಟ್ಟೆ ತೊಗೊಂಡಿದ್ದೀನಿ ಅಂತೇಳಿ ನಿಮಗೆ ತೋರಿಸಿದ್ದೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅದರಲ್ಲಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಇನ್ನು ಇವಾಗೂ ಟೈಮ್ ಆಗೋಗಿದೆ, ಲೆವೆನ್ ತರ್ಟಿ ಆಗಿದೆ. ಸೊ ಹಂಗಾಗಿ ನಾನು vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ vlog ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಇನ್ನು ಬೆಳಗ್ಗೆ ಬೇಗ ಎದ್ದೇಳಬೇಕು, ಒಂದು ಐದು ಐದೂವರೆ ಅಷ್ಟರಲ್ಲೆಲ್ಲ ಎದ್ದು ಎದ್ದೇಳಬೇಕು ಅಂತ ಹೇಳಿದ್ದಾರೆ. ಸೊ ಬೇಗನೆ ಪ ಏನೋ ಅರ್ಚಕರು ಬರ್ತಾರಲ್ಲ, ಹಾಗಾಗಿ ಸೊ ಇವಾಗ ಬೇಗ ಮಲ್ಕೊಂಬಿಟ್ಟು ಸ್ವಲ್ಪ ಒಂದು ಐದು ಅವರ್ ನಿದ್ದೆ ಸಿಗುತ್ತೆ. ಸೊ ಬನ್ನಿ, ಇವತ್ತಿನ vlog ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನು ಗಣೇಶ ಹಬ್ಬದ vlog ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆ?
Okay, bye, take care.